Harikathamrutsar ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಳಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಕಲ್ಪಸಾಧನ ಸಂಧಿಯನ್ನು ನೋಡ್ತಾ ಇದ್ದೀವಿ. ಅದರಲ್ಲಿ 62ನೇ ಪದ್ಯ ಹೇಳ್ತಾ ಇದ್ದೀನಿ. ಆದಿ ಮಧ್ಯಾಂತಗಳು ಇಲ್ಲದ ಮಾಧವಗಿದು ಉಪಚಾರವೆಂದು ಋಗಾದಿ ವೇದ ಪುರಾಣಗಳು ಪೇಳುವವು ನಿತ್ಯದಲ್ಲಿ. ಮೋದಮಯನ ಅನುಗ್ರಹ ಸಂಪಾದಿಸಿ ರಮಾ ಬ್ರಹ್ಮರುದ್ರೇಂದ್ರಾದಿಗಳು ತಮ್ಮ ತಮ್ಮ ಪದವಿಯ ನೈದು ಸುಖಿಸುವರು. ಆದಿ ಮಧ್ಯ ಅಂತ ಇಲ್ಲದೆ ಇರುವಂತಹ, ಅಂದರೆ ಮೊದಲೂ ಇಲ್ಲ, ನಡುವೆ ಇಲ್ಲ, ಕೊನೆಯ, ಅಂದರೆ ಪರಮಾತ್ಮ ಕಾಲ ಇದಕ್ಕೆ ಸಿಕ್ಕಾಕೊಳ್ಳೋದಿಲ್ಲ. ಇಂತಹ ಕಾಲ ಅಂತಿಲ್ಲ, ಕಾಲ ನಾಮಕ ಪರಮಾತ್ಮ ಯಾವಾಗಲೂ ಇದ್ದಾನೆ. ಸರ್ವದಾ ಸರ್ವಕಾಲದಲ್ಲಿ ನಿತ್ಯನಾಗಿ ಶಾಶ್ವತನಾಗಿರುವಂತಹ ಪರಮಾತ್ಮನಿಗೆ, ಮಾಧವಗೆ, ಮಾಧವ ಮಧುಕುಲದಲ್ಲಿ ಉತ್ಪನ್ನನಾಗಿರುವಂತಹ ಮಧುವನ ವಿಹಾರಿಯಾಗಿರುವಂತಹ ಪರಮಾತ್ಮನಿಗೆ ಮಾಧವ ಅಂತ ಕರೀತಾರೆ. ಅಥವಾ ಮಾ ಅಂದರೆ ಮಹಾಲಕ್ಷ್ಮಿಯ, ಧವ ಅಂದರೆ ಪತಿಯಾಗಿರುವಂತಹ ಪರಮಾತ್ಮ ಮಾಧವ. ಇಂತಹ ಮಾಧವನಿಗೆ, ಪರಮಾತ್ಮನಿಗೆ ಈ ಬ್ರಹ್ಮಕಲ್ಪ, ಬ್ರಹ್ಮಾಂಡ, ಸೃಷ್ಟಿ, ಸ್ಥಿತಿ, ಲಯ, ಕಾಲಗಳು ಕೇವಲ ಉಪಚಾರ ಅಂತ ಹೇಳ್ತಾ ಇದ್ದಾರೆ. ಉಪಚಾರಕ್ಕೋಸ್ಕರ, ಬೇರೆ ತೋರಿಸ್ಕೋಸ್ಕರ ಈ ಕಾಲವಾದರೂ ನಿಮಿಷಕ್ಕೂ ಸರಿಪೋಲ ಕಾಲವೆಂದು ಉಪಚಾರ ಕಾಲ ಅಂತ ಹೇಳ್ತಾ ಇದ್ದಾರೆ. ಋಗಾದಿ ವೇದ ಅಂದರೆ ಋಗ್ವೇದ, ಚತುರ್ವೇದಗಳು, ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ, ಈ 4 ವೇದಗಳು, ಪುರಾಣಗಳು, 18 ಪುರಾಣಗಳು, ಉಪಪುರಾಣಗಳು ನಿತ್ಯದಲ್ಲಿ ನಿರಂತರದಲ್ಲಿ ಹೇಳ್ತಾವೆ ಏನು ಅಂತಂದರೆ ಮೋದಮಯ, ಆನಂದಮಯನಾಗಿರುವಂತಹ, ಆನಂದಪೂರ್ಣನಾಗಿರುವಂತಹ, ಸುಖಪೂರ್ಣನಾಗಿರುವಂತಹ ಪರಮಾತ್ಮನ ಅನುಗ್ರಹ, ಅವನ ಪ್ರೀತಿಯನ್ನು, ಅವನ ಕೃಪೆಯನ್ನು, ಅವನ ದಯೆಯನ್ನು ಸಂಪಾದಿಸಿ ಅದನ್ನು ಹೊಂದಿ ರಮಾ ಮಹಾಲಕ್ಷ್ಮೀ ದೇವಿ, ಬ್ರಹ್ಮ ಅಂದರೆ ಚತುರ್ಮುಖ ಬ್ರಹ್ಮದೇವರು, ರುದ್ರೇಂದ್ರಾದಿಗಳು, ರುದ್ರದೇವರು, ಇಂದ್ರದೇವರೇ ಮೊದಲಾದ ಎಲ್ಲ ದೇವತೆಗಳು ತಮ್ಮ ತಮ್ಮ ಪದವಿಯನ್ನು ಈದಿ ಸುಖಿಸುವರು. ತಮ್ಮ ತಮ್ಮ ಕ್ಲುಪ್ತವಾದ ಕಲ್ಪಗಳಲ್ಲಿ ಸಾಧನ ಮಾಡಿ ಪರಮಾತ್ಮನ ಉತ್ತಮ ಪ್ರಸಾದವನ್ನು ಸಂಪಾದಿಸಿ ಪದವಿಯನ್ನು ಇದು ಇಲ್ಲಿ ಇಂದ್ರಾದಿ ಪದವಿಯನ್ನು, ಬ್ರಹ್ಮ ಪದವಿಯನ್ನು ಹೊಂದಿ ಮುಕ್ತಿಯಲ್ಲಿಯೂ ಸಹ ತಮ್ಮ ತಮ್ಮ ಗಣ ಮಧ್ಯದಲ್ಲಿ ಉತ್ತಮರೆನಿಸಿ ಮುಕ್ತಿಯ ಆನಂದವನ್ನು ಅನುಭವಿಸ್ತಾರೆ, ಆನಂದ ಪಡ್ತಾ ಇರ್ತಾರೆ ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ಇದನ್ನು ಸರಿಯಾಗಿ ತಿಳಿದುಕೊಂಡು ಮಾಡ್ರಿ ಅಂತ. ಈ ಎರಡು ಪರಾರ್ಧಗಳು ಅನಂತ ರೂಪನಾಗಿರುವಂತಹ ಪರಮಾತ್ಮನಿಗೆ, ಕಾಲನಾಮಕ ಪರಮಾತ್ಮನಿಗೆ, ನಿಮೇಷ ರೂಪವಾಗಿರುವಂಥ ಕಾಲವು ಪರಮಾತ್ಮನಿಗೆ ಔಪಚಾರಿಕ ಅಂತ ಹೇಳ್ತಾರೆ. ಅನಾದಿಯು ಅನಂತನೂ ಆಗಿರುವಂತಹ ಅವ್ಯಕ್ತನೂ ಆಗಿರುವಂತಹ ಪರಮಾತ್ಮನಿಗೆ ಈ ಕಾಲ ಬಾಧಕವಲ್ಲ, ಇದು ಸಹಾಯಕವೂ ಅಲ್ಲ. ಕೇವಲ ಅವನ ಅಧೀನದಲ್ಲಿದ್ದುಕೊಂಡು ಕೆಲಸ ಮಾಡ್ತಾರೆ ಅನ್ನುವುದನ್ನು ತಿಳ್ಕೊಳ್ರಿ ಅಂತ ಹೇಳ್ತಾ ಇದ್ದಾರೆ. ಈ ಕಥಾಮೃತಪಾನ ಸುಖ ಸುವಿವೇಕಿಗಳಿಗಲ್ಲದಲೆ ವೈಶಿಕ ವ್ಯಾಕುಲ ಕುಚಿತ್ತರಿಗೆ ದೊರೆಯುವುದೇ ಯಾವ ಕಾಲದಲ್ಲಿ. ಲೋಕವಾರ್ತೆಯ ಬೆಟ್ಟು ಇದನವಲೋಕಿಸುತ್ತ ಮೋದ ಪರಿಗೊಲಿದು ಕೃಪಾಕರ ಜಗನ್ನಾಥ ವಿಠ್ಠಲ ಪೊರೆವನನು ದಿನದೇ. ಈ ಅಂದರೆ ಬಿಂಬರೂಪಿಯಾಗಿರುವಂತಹ ಪರಮಾತ್ಮ ಕಥಾಮೃತ, ಈ ಅವನ ಲೀಲೆ ಎನ್ನುವಂತಹ ಅಮೃತವೆಂಬುವಂತಹ ಅಮೃತಪಾನವನ್ನು, ಈ ಅಮೃತಪಾನ ಅಂದರೆ ಇದನ್ನು, ಈ ಅಮೃತವನ್ನು ಕುಡಿದರೆ ಮೃತಿ ಭಯ ಇಲ್ಲ, ಶಾಶ್ವತ ಪುಷ್ಟರಾಗಿ ದೇವತೆಗಳು ಕ್ಷೀರ ಸಮುದ್ರದಲ್ಲಿ ಉತ್ಪನ್ನವಾದಂತಹ ಬಾಹ್ಯ ಅಮೃತಪಾನ ಮಾಡಿ ಪುಷ್ಟರಾಗಿ ಮೃತಿರಹಿತರಾಗಿದ್ದಾರೆ ಎಂದ ಮೇಲೆ ಪರಮಾತ್ಮನ ಕಥಾಮೃತಪಾನ ಮಹಿಮೆ ವರ್ಣಿಸಲು ಶಕ್ಯವಿಲ್ಲ ಅಂತ ಹೇಳ್ತಾ ಇದ್ದಾರೆ. ಕಾರಣ ಈ ಹರಿಯ ಲೀಲಾ ವಿನೋದ ಮಹಾತ್ಮೆ ಚರಿತ್ರೆ ಅಮೃತಮಯವಾಗಿದೆ. ಇದು ಸುವಿವೇಕಿಗಳಿಗಲ್ಲದೆ ಚೆನ್ನಾಗಿ ಗುರುಗಳಲ್ಲಿ ಶಾಸ್ತ್ರಶ್ರವಣ, ಮನನ, ನಿಧಿಧ್ಯಾಸನ, ಧ್ಯಾನೋಪಾಸನೆ ಮಾಡುವಂತಹ ಶ್ರೀ ಬಿಂಬರೂಪಿಯ ಹರಿಯ ಮಹಿಮೆ ಜ್ಞಾನ ತಿಳಿದವರೇ ಸುಚೆನ್ನಾಗಿ ವಿಮರ್ಶಿಸಿ ನಿಜವಾದ ಜ್ಞಾನವುಳ್ಳಂತಹ ಸುವಿವೇಕಿಗಳಿಗೆ ಈ ಕಥಾಮೃತಪಾನ ದೊರೆಯುತ್ತೆ ಅಂತ ಹೇಳ್ತಾ ಇದ್ದಾರೆ. ಅಲ್ಲದೆ ವೈಶಿಕ ವ್ಯಾಕುಲ ಚಿತ್ತರಿಗೆ ವಿಷಯಾದಿಗಳಿಂದ ಇಂದ್ರಿಯ ಲೋಲಪರಾಗಿರುವಂತಹ, ವ್ಯಾಕುಲ ಮನಸ್ಸು ಚಂಚಲರಾಗಿರುವಂತಹ, ಸರ್ವದಾ ವಿಷಯಾಸಕ್ತರಾಗಿರುವಂತಹ ಯಾವ ಕಾಲದಲ್ಲಿ ಆದರೂ ದೊರೆಯುವುದೇ ಅಂದರೆ ದೊರಕೋದಿಲ್ಲ, ಎಂದೆಂದೂ ದೊರಕೋದಿಲ್ಲ. ಕಾರಣ ಸಜ್ಜನರುಗಳೇ ಲೋಕವಾರ್ತೆ ಹೇಳ್ತಾರೆ. ಸಜ್ಜನರಿಗೆ ದಾಸ ಹೇಳ್ತಾರೆ, ಸಜ್ಜನರೇ ಲೋಕವಾರ್ತೆಯನ್ನು ಬಿಟ್ಟು, ಲೋಕದ ಹಾಳು ಹರಟೆಯನ್ನು ಬಿಟ್ಟು, ಆ ಸಂಗತಿಗಳನ್ನು ಬಿಟ್ಟು ಇದನ್ನು ಅವಲೋಕಿಸುವವರಿಗೆ ಈ ಹರಿಕಥಾಮೃತ ಸಾರವನ್ನು, ಇದರ ಅರ್ಥವನ್ನು ಚೆನ್ನಾಗಿ ಗುರುಗಳಿಂದ ತಿಳಿದುಕೊಂಡು ಅವಲೋಕಿಸ್ತಾ ನೋಡುತ್ತಾ ಮನನ ನಿಧಿಧ್ಯಾಸನ ಮಾಡುತ್ತಾ ಮೋದಿಪರಿಗೆ ಸಂತೋಷ ಪಡುವವರಿಗೆ ಕೃಪಾಕರ ಕರುಣಾ ಸಮುದ್ರನಾಗಿರುವಂತಹ ಜಗನ್ನಾಥ ವಿಠ್ಠಲ ಜಗತ್ತಿಗೆ ಸ್ವಾಮಿಯಾಗಿರುವಂತಹ ಪರಮಾತ್ಮ, ಜಗನ್ನಾಥದಾಸರ ಬಿಂಬರೂಪಿಯಾಗಿರುವಂತಹ ಪರಮಾತ್ಮ ಒಲಿದು ಪ್ರೀತನಾಗಿ ಅವರ ವಶನಾಗುವನಾಗಿ ಅನುದಿನದಲ್ಲಿ ಪರಿವ ಸದಾಕಾಲ ನಿತ್ಯದಲ್ಲಿ ಆ ಭಕ್ತರನ್ನು ಸಂರಕ್ಷಣೆ ಮಾಡ್ತಾನೆ ಅಂಥೇಳಿ ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ಹೇಳಿ ಈ ಸಂಧಿಯನ್ನು ಮುಗಿಸ್ತಾ ಇದ್ದಾರೆ. ಆದ್ದರಿಂದ ಇದು ಕಲ್ಪಸಾಧನ ಸಂಧಿ.
ನೋಡಿ, ಎಷ್ಟು ಸಾಧನ ಮಾಡಿದ ಮೇಲೆ ಆ ಪರಮಾತ್ಮನ ಅನುಗ್ರಹ ಆಗ್ತದೆ ಎನ್ನುವುದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಆದ್ದರಿಂದ ಸರಿಯಾಗಿ ತಿಳಿದುಕೊಂಡು ಆ ರೀತಿಯಾಗಿ ಸಾಧನೆಯನ್ನು ಮಾಡಿ ಆ ಪರಮಾತ್ಮನ ಅನುಗ್ರಹ ಪಡೆಯಬೇಕು ಅಂಥೇಳಿ ಇಲ್ಲಿ ದಾಸರು ಹೇಳ್ತಾ ಇದ್ದಾರೆ. ವಿಂಶಿ ಮತ ಪ್ರಯೋಕ್ತಕ ಪ್ರವರ್ತಕ ಕಾಕುಮಾಯಿಗಳ ಕುಹಕ ಯುಕ್ತಿ ನಿರಾಕರಿಸಿ ಸರ್ವೋತ್ತಮನು ಹರಿಯೆಂದು ಸ್ಥಾಪಿಸಿದ. ಶ್ರೀಕಳತ್ರನ ಸದನ ದ್ವಿಜಪ ಪಿನಾಕಿ ಸನ್ನುತ ಮಹಿಮ ಪರಮ ಕೃಪಾ ಕಟಾಕ್ಷದಿ ನೋಡು ಮಧ್ವಾಚಾರ್ಯ ಗುರುವರ್ಯ. ಹೇಳ್ತಾ ಇದ್ದಾರೆ. ಏಕವಿಂಶತಿ ಮತ ಪ್ರವರ್ತಕ ಅಂದರೆ 21 ಮತ ಪ್ರವರ್ತಕರು, ಮತಗಳನ್ನು ಪ್ರಚುರ ಮಾಡಿದಂತಹ ಮಧ್ವಾಚಾರ್ಯರು ಬರೋಕ್ಕಿಂತ ಮೊದಲು 21 ಮತಗಳು ಬಂದಿದ್ದು. ಕಾಕುಮಾಯಿಗಳ, ಕೆಟ್ಟ ಕುವಾದಿಗಳ, ಅವರು ಹರಿ ಸರ್ವೋತ್ತಮ ಅಂತ ಹೇಳ್ತಾ ಇರಲಿಲ್ಲ, ಜೀವರೇ ದೇವರು ಅಂತ ಹೇಳ್ತಾ ಇದ್ದರು. ಈ ದೇವರು ದೇವರೆಲ್ಲ ಒಂದೇ ಅಂತ ಹೇಳ್ತಾರೆ. ಅಂತಹ ಮಾಯಿಗಳ, ಮಾಯಾವಾದಿಗಳ ಕುಹಕ ಯುಕ್ತಿ, ಕೆಟ್ಟ ಕಪಟ ವಚನದಿಂದ ಕೂಡಿದಂತಹ ಯುಕ್ತಿ ಅನುಮಾನ ಸಾಧನಗಳನ್ನು ನಿರಾಕರಿಸಿ ಖಂಡಿಸಿ ಸಕಲ ವೇದ ಪ್ರಮಾಣ, ವೇದ ಅನುಮಾನ ಪ್ರತ್ಯಕ್ಷ ಪ್ರಮಾಣಗಳಿಂದ ಸಕಲರಿಂದಲೂ ಪರಮಾತ್ಮ ಭಿನ್ನನಾಗಿದ್ದಾನೆ, ಎಲ್ಲರಿಗಿಂತಲೂ ಉತ್ತಮನಾಗಿದ್ದಾನೆ, ಸರ್ವೋತ್ತಮನಾಗಿದ್ದಾನೆ, ಪರಮಾತ್ಮನೇ ಸರ್ವೋತ್ತಮ ಸರ್ವೋತ್ಕೃಷ್ಟ ಸರ್ವಸ್ವಾಮಿಯಾಗಿದ್ದಾನೆ ಅಂತ ಹೇಳಿ ಸ್ಥಾಪಿಸಿದ ಸಕಲ ವೇದಾದಿ ಪ್ರಮಾಣ ಯುಕ್ತಿಶಾಸ್ತ್ರಗಳಿಂದ ಸರ್ವೋತ್ತಮನಾಗಿದ್ದಾನೆ, ಬಿಂಬರೂಪಿಯಾಗಿರುವಂತಹ ಪರಮಾತ್ಮ ಅಂತ ಹೇಳಿ ಪ್ರಮಾಣಬದ್ಧವಾಗಿ ಮೂಲ 37 ಗ್ರಂಥಗಳನ್ನು ಮಧ್ವಾಚಾರ್ಯರು ರಚಿಸಿ ಅನಾದಿ ನಿತ್ಯವಾಗಿರುವಂತಹ ಮಧ್ವಮತವನ್ನು ದೃಢೀಕರಿಸಿದ್ದಾರೆ. ಎಂದರೆ ಇಲ್ಲಿ ಹೇಳ್ತಾರೆ, ಶ್ರೀಕಳತ್ರನ ಸಂಪತ್ಕಳಲಾಗಿರುವಂತಹ ಲಕ್ಷ್ಮೀಪತಿಗೆ ಆವಾಸ ಯೋಗ್ಯರು ದ್ವಿಜಪ, ಪರಮಾತ್ಮನ ಭಕ್ತರು ಯಾರ್ಯಾರು ಅಂತ ಹೇಳ್ತಾ ಇದ್ದಾರೆ. ದ್ವಿಜಪ ಭಕ್ಷ್ಯಶ್ರೇಷ್ಠನಾಗಿರುವಂತಹ ಗರುಡ, ಪಿನಾಕಿ ರುದ್ರದೇವಾದಿಗಳಿಂದ ಸನ್ನುತ ನಮಿಸಿಕೊಂಡು ಸ್ತೋತ್ರ ಮಾಡಿಸಿಕೊಳ್ಳುವಂತಹ ಮಹಿಮ ಮಹಾಮಹಿಮೆಯುಳ್ಳಂತಹ ಗುರುವರ್ಯ ಸಕಲರಿಗೂ ಆದಿಗುರುಗಳಾಗಿರುವಂತಹ ಮಧ್ವಾಚಾರ್ಯ ಇಲ್ಲಿ ಹೇಳ್ತಾ ಇದ್ದಾರೆ. ವೇದಗಳಲ್ಲಿ ವಾಯುದೇವರು ನಿತ್ಯವಾಗಿ ಮಧ್ವನಾಮದಿಂದ ಪ್ರಸಿದ್ಧರಾಗಿರುವ ಗುರುಗಳಲ್ಲಿ ಶ್ರೇಷ್ಠರಾಗಿದ್ದಾರೆ. ಅಜ್ಞಾನವನ್ನು ಇಲ್ಲಿ ಹೇಳ್ತಾ ಇದ್ದಾರೆ, ವಿಶೇಷವಾಗಿರುವ ಅಜ್ಞಾನ ಅಂಧಕಾರವನ್ನು ನಾಶಗೈಸಿ ಸುಜ್ಞಾನವನ್ನು ಕೊಡುವವರು ಗುರುಗಳಾಗಿದ್ದಾರೆ ಅವರು. ಇಂತಹ ಪರಮ ಉತ್ತಮ ಗುರುಗಳಾದಂತಹ ಮಧ್ವಾಚಾರ್ಯರೇ ನಮ್ಮನ್ನು ಕೃಪಾಕಟಾಕ್ಷದಿ ನೋಡಪ್ಪ ಎಂಬ ಮೇಲೆ ಕರುಣೆ ಮಾಡಿ ಕರುಣಾದೃಷ್ಟಿಯಿಂದ ನೋಡಿರಿ, ನಮ್ಮಿಂದ ಸಾಧನೆ ಮಾಡಿಸಿರಿ, ನಮಗೆ ಮುಕ್ತಿಯನ್ನು ಕೊಡಿಸಿರಿ ಅಂತ ಹೇಳ್ತಾ ಇದ್ದಾರೆ. ಯಾಕೆಂದರೆ ಪರಮಾತ್ಮನ ಅನುಗ್ರಹ ಆಗಬೇಕಾದ್ರೆ ಗುರುಗಳ ಅನುಗ್ರಹ ಆಗಬೇಕು. ಗುರುಗಳ ಅನುಗ್ರಹ ಆದ ಮೇಲೆ ಪರಮಾತ್ಮ ಅನುಗ್ರಹ ಮಾಡ್ತಾನೆ. ಆದ್ದರಿಂದ ಸರಿಯಾಗಿ ಮಧ್ವಾಚಾರ್ಯರು ಹೇಳಿದಂತೆ ಸರಿಯಾಗಿ ತಿಳಿದುಕೊಂಡು ಹರಿ ಸರ್ವೋತ್ತಮನಾಗಿದ್ದಾನೆ, ವಾಯು ಜೀವೋತ್ತಮನಾಗಿದ್ದಾನೆ, ಇಂದ್ರಾದಿ ಸಕಲ ದೇವತೆಗಳು ಅವರ ತಾರತಮ್ಯವನ್ನು ತಿಳಿದುಕೊಂಡು ಅವರೆಲ್ಲರೂ ಪರಮಾತ್ಮನ ಸೇವಕರಾಗಿದ್ದಾರೆ. ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮನೇ ಸರ್ವೋತ್ತಮ, ಸರ್ವೋತ್ಕೃಷ್ಟ, ಸರ್ವಸ್ವಾಮಿಯಾಗಿದ್ದಾನೆ ಅಂತ ಸರಿಯಾಗಿ ತಿಳಿದುಕೊಂಡು ಯಾವ ವರ್ಣದಲ್ಲಿದ್ದೀರಿ, ಯಾವ ಆಶ್ರಮದಲ್ಲಿದ್ದೀರಿ, ಆ ಧರ್ಮಗಳನ್ನು ಸರಿಯಾಗಿ ತಿಳಿದುಕೊಂಡು ಅದನ್ನು ಮಾಡಿದಾಗ, ಪ್ರತಿ ಕ್ಷಣಕ್ಕೆ ಅವನ ನೆನೆಸುತ್ತಾ ಮಾಡಿದಾಗ ಪರಮಾತ್ಮ ಅನುಗ್ರಹ ಮಾಡ್ತಾನೆ. ವೇದ ಮೊದಲಾಗಿಪ್ಪ ಮಲ ಮೋಕ್ಷಾಧಿಕಾರಿಗಳಾದ ಜೀವರ ಸಾಧನ ಪರೋಕ್ಷಣಂತರ ಲಿಂಗಭಂಗವನು ಸಾಧುಗಳು ಚಿತ್ತೈಪುದೆನ್ನ ಪರಾಧಗಳ ನೋಡದಲೆ ಚಕ್ರಗದಾಧರನು ಪೇಳಿಸಿ ತೆರೆದಂದದಲ್ಲಿ ಪೇಳುವೆನು. ವೇದ ಅಂದರೆ ಬ್ರಹ್ಮದೇವರು ಮೊದಲಾಗಿಪ್ಪ ಮೊದಲು ಮಾಡಿ ತೃಣಾಂತ ಜೀವರುಗಳ ಅಮಲ ನಿರ್ದುಷ್ಟವಾದಂತಹ ಕೇವಲ ಸತ್ವಗುಣಗಳುಳ್ಳವರು ಮೋಕ್ಷಾಧಿಕಾರಿಗಳು, ಮೋಕ್ಷಯೋಗ್ಯರಾಗಿರುವಂತಹ ಜೀವರ ಚೇತನರಾಗಿರುವಂತಹ ಜೀವರೇ ಸಾಧನ ಸಂಪನ್ನ ಯೋಗ್ಯರಾಗಿದ್ದಾರೆ. ಇವರ ಸಾಧನಗಳು ಮೋಕ್ಷಕ್ಕೆ ಕಾರಣವಾದ ಪ್ರಯತ್ನವೇ ಸಾಧನ. ಸತ್ಕರ್ಮಾಚರಣೆ, ಗುರುಮುಖದಿಂದ ಶಾಸ್ತ್ರಶ್ರವಣ, ಮನನ, ನಿಧಿಧ್ಯಾಸನ, ಧ್ಯಾನೋಪಾಸನಾದಿಗಳು ಮಾಡುವ ಕಾಲ, ನಂತರ ನೀತ ಗುರುದ್ವಾರ ಉಪದೇಶ, ಅಪರೋಕ್ಷಾನಂತರ ಜೀವಂತರ್ಯಾಮಿ ಬಿಂಬನ ದರ್ಶನ, ಸಂಚಿತ ಆಗಾಮಿ ಕರ್ಮನಾಶ, ಪ್ರಾರಬ್ಧ ಅನುಭೋಕ್ತವ್ಯ, ನಂತರ ಆಮೇಲೆ ಲಿಂಗಭಂಗವನು ತ್ರಿಗುಣಾತ್ಮಕವಾಗಿರುವಂತಹ ಲಿಂಗವನ್ನು ವಿರಜಾ ನದಿಯ ಸ್ನಾನದಿಂದ ನಾಶ ಮಾಡಿದ ಮೇಲೆ, ನಾಶವಾದ ಮೇಲೆ ಮೋಕ್ಷ. ಈ ಪ್ರಕಾರ ಮುಕ್ತಿಗೆ ಸಾಧನೆ ಮೆಟ್ಟಲುಗಳಿವೆ. ಈ ರೀತಿಯಾಗಿ ಮೆಟ್ಟಲುಗಳಿವೆ. ಅದನ್ನು ಸರಿಯಾಗಿ ತಿಳ್ಕೋಬೇಕು. ಸಾಧುಗಳು ಒಳ್ಳೆಯ ಯೋಗ್ಯರಾಗಿರುವಂತಹ, ವಿನಯವುಳ್ಳವಂತಹ, ಪರಮಾತ್ಮನಲ್ಲಿ ಭಕ್ತಿಯುಳ್ಳಂತಹ ಸಜ್ಜನರು ಚಿತ್ತೈಪಿದು ಮನಸ್ಸು ಕೊಟ್ಟು ಕೇಳ್ರಿ, ಎನ್ನ ಅಪರಾಧಗಳ ನೋಡದಲೆ, ನನ್ನ ತಪ್ಪುಗಳನ್ನು ಎಣಿಸದಲೆ, ಅಂದರೆ ನಾನೇ ಹೇಳಿದ್ದೇನೆ ಅಂತ ತಿಳಿಬೇಡ್ರಿ. ಇಲ್ಲಿ ದಾಸರು ಅಹಂಕಾರ ಖಂಡನ ಪೂರ್ವಕ ಹೇಳ್ತಾ ಇದ್ದಾರೆ. ಸರ್ವತಂತ್ರ ಸ್ವತಂತ್ರನಾಗಿರುವಂತಹ ಚಕ್ರಗದಾಧರನು ಅಜ್ಞಾನ ನಾಶ ಮಾಡುವಂತಹ ಗದೆಯನ್ನು, ಚಕ್ರ ಸೂರ್ಯಕೋಟಿ ಪ್ರಕಾಶಮಾನವಾಗಿರುವಂತಹ ಸುಜ್ಞಾನಕರವಾಗಿರುವಂತಹ ಚಕ್ರವನ್ನು ಧರಿಸಿದಂತಹ ಪರಮಾತ್ಮನ ಬಿಂಬರೂಪಿ ಪರಮಾತ್ಮನು ಹೇಗೆ ಹೇಳಿಸಿದಾನೆ ಆ ರೀತಿಯಾಗಿ ಹೇಳ್ತಾ ಇದ್ದೇನೆ ಅಂತ ಹೇಳಿ ನನ್ನಲ್ಲಿದ್ದು ವಾಂಗ್ಮಯ ರೂಪಕನಾಗಿ ಅವನು ಹೇಳ್ತಾ ಇದ್ದೇನೆ, ನನ್ನ ಸ್ವಮತಿಯಲ್ಲ ಅಂತ ಹೇಳಿ ವಿನಯದಿಂದ ಹೇಳ್ತಾ ಇದ್ದಾರೆ. ವಿನಯದಿಂದ ಹೇಳ್ತಾ ಇದ್ದಾರೆ. ಪಾಂಡಿತ್ಯದಿಂದಾಗಲಿ ಮಾತ್ಸರ್ಯದಿಂದಾಗಲಿ ನಾವು ಈ ಪ್ರಯತ್ನ ಮಾಡಿಲ್ಲ. ನಮ್ಮ ಸರ್ವಕ್ರಿಯೆಗಳೆಲ್ಲವೂ ಚಕ್ರಗದಾಧಾರಿಯ ಪರಮಾತ್ಮ ಮಾಡಿಸಿ ಪರಮಾತ್ಮನ ಪ್ರೇರಣೆಯಂತೆ ಅನುಸರಿಸಿ ಮಾಡ್ತಾ ಇದ್ದೇವೆ ಅಂತ ಹೇಳಿ ವಿನಯವನ್ನು ತೋರಿಸ್ತಾ ಇದ್ದಾರೆ.
ತೃಣಕ್ರಿಮಿ ದ್ವಿಜ ಪಶು ನರೋತ್ತಮ ಜನಪನರ ಗಂಧರ್ವಗಣರಿವರೆಣಿ ಪರಂಶ ವಿಹೀನ ಕರ್ಮ ಸುಯೋಗಿಗಳು ಎಂದು ತನು ಪ್ರತ್ಯೇಕದೆ ಬಿಂಬನುಪಾಸನವಗೈಯುತ ಇಂದ್ರಿಯಜ ಕರ್ಮವನವರತ ಹರಿಗರ್ಪಿಸುತ್ತ ನಿರ್ಮಮರು ಎನಿಸುವರು. ತೃಣ ಅಂದರೆ ತೃಣಜೀವಿಗಳು, ಕೃಮಿ ಅಂದರೆ ಹುಳುಗಳು, ಕೀಟಗಳು, ದ್ವಿಜ ಅಂದರೆ ಪಕ್ಷಿಗಳು, ಪಶು ಅಂದರೆ ನಾಲ್ಕು ಕಾಲುಳ್ಳಂತಹ ಪಶುಗಳು, ಐದನೇದು ನರೋತ್ತಮ ಮನುಜಶ್ರೇಷ್ಠರು, ಆರು ಜನಪ ರಾಜರುಗಳು, ಏಳು ನರಗಂಧರ್ವ ಮನುಷ್ಯಗಂಧರ್ವರು ಗಣ. ಈ ಏಳು ಗಣ ಸಮೂಹದ ಜೀವರು ಅಂಶವಿಹೀನರು ಅಂದರೆ ಇವರು ನಿರಂಶರಾಗಿದ್ದಾರೆ, ಸಾಂಶತ್ವ ಶಕ್ತಿ ಇವರಿಗಿಲ್ಲ. ತತ್ವಾಭಿಮಾನಿ ದೇವತೆಗಳು ಸೂರ್ಯಚಂದ್ರ ಇಂದ್ರಾದಿಗಳಂತೆ ಪ್ರತ್ಯೇಕ ಒಂದೊಂದು ಅಂಶದಿಂದ ಭಾಗರೂಪದಿಂದ ಪ್ರತಿಯೊಬ್ಬರ ಜೀವರ ನೇತ್ರ ಕರ್ಣ ಮನಾದಿ ಪ್ರೇರಕರು ಹೇಗೋ ಈ ನಿರಂಶರಿಗೆ ಬೇರೆ ರೂಪ ತೆಗೆದುಕೊಳ್ಳುವ ಶಕ್ತಿ ಇಲ್ಲವೇ ಇಲ್ಲ. ಸುಕರ್ಮ ಯೋಗಿಗಳೆಂದು, ಸತ್ಕರ್ಮ ಯೋಗಿಗಳೆಂದು ಕರೆಸುತ್ತಾರೆ. ತನೂ ಪ್ರತೀಕದಿ ತಾವು ಧಾರಣ ಮಾಡಿದಂತಹ ಯಾವ ಯೋನಿಯ ಶರೀರ ಬಂದಿರುವುದೋ ಅದೇ ಒಂದೇ ದೇಹದಲ್ಲಿ ತಮ್ಮ ಸ್ವಶರೀರ ಹೃದ್ಗತ ಬಿಂಬನ ಉಪಾಸನೆಗೈಯುತ್ತಾ ಬಿಂಬರೂಪಿಯಾಗಿರುವಂತಹ ಪರಮಾತ್ಮನ ಧ್ಯಾನೋಪಾಸನೆ ಮಾಡುತ್ತಾ ಅನವರತ ನಿತ್ಯದಲ್ಲಿ ಸದಾ ಇಂದ್ರಿಯಜ ಕರ್ಮ ಪಂಚಜ್ಞಾನೇಂದ್ರಿಯ ಪಂಚಕರ್ಮೇಂದ್ರಿಯಗಳಿಂದ ಆಗುವಂತಹ ಕರ್ಮಗಳನ್ನು, ಕ್ರಿಯೆಗಳನ್ನು, ಕೆಲಸಗಳನ್ನು ಸದಾ ಹರಿಗರ್ಪಿಸುತ್ತಾ ಬಿಂಬರೂಪಿಯಾಗಿರುವಂತಹ ಶ್ರೀ ಬಿಂಬರೂಪಿಯಾಗಿರುವಂತಹ ವಾಯುದೇವರ ಮುಖಾಂತರ ವಾಯುವಂತರ್ಗತನಾಗಿರುವಂತಹ ಆ ಬಿಂಬರೂಪಿಯಾಗುತ್ತ ಪರಮಾತ್ಮನಿಗೆ ಅರ್ಪಣೆ ಮಾಡಿಸ್ತಾ ಇರ್ತಾರೆ. ನಿರ್ಮಮರು ಎನಿಸರು, ನಾನು ನನ್ನದೆಂಬ ಅಹಂಕಾರವನ್ನು ಬಿಟ್ಟು ಆ ಪರಮಾತ್ಮನಿಗೆ ಅರ್ಪಿಸ್ತಾರೆ. ಇವರು ಸಾಮಾನ್ಯ ಮುಕ್ತಿಯೋಗಿರು. ಪರಮಾತ್ಮನೇ ಸರ್ವಕರ್ತ, ನಾನು ಸರ್ವಥಾ ಕರ್ತ ಅಲ್ಲ ಅಂತ ಹೇಳಿ ಅಹಂಕಾರವರ್ಜಿತ ಜ್ಞಾನವುಳ್ಳವರು ಇವರು ಸಾಮಾನ್ಯ ಮುಕ್ತಿಯೋಗ್ಯರು ಅಂತ ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ಭಕ್ತಿಯೋಗಿ, ಜ್ಞಾನಯೋಗಿ, ಕರ್ಮಯೋಗಿ ಅಂಥೇಳಿ ಯೋಗಿಗಳಲ್ಲಿ ಮೂರು ಥರ ಇದೆ. ಶ್ರೀಮದಾಚಾರ್ಯರು ಇದನ್ನು ಹೇಳಿದ್ದಾರೆ. ಭಕ್ತಿಯೋಗ ಉತ್ತಮವಾದದ್ದು, ಜ್ಞಾನಯೋಗ ಮಧ್ಯಮ, ಕರ್ಮಯೋಗ ಅಧಮವಾಗಿದೆ. ಬ್ರಹ್ಮದೇವರೊಬ್ಬರೇ ಮುಖ್ಯ ಭಕ್ತಿಯುಳ್ಳವರು. ಸನಕಾದಿ ಮುಂತಾದವರು ಜ್ಞಾನಿಯೋಗಿಗಳು, ಅವರು ಭಕ್ತಿಯೋಗಿಗಳಿಂದ ಕಡಿಮೆಯವರಾಗಿದ್ದಾರೆ. ಮನುಷ್ಯರು ಕರ್ಮಯೋಗಿಗಳು. ಹೀಗೆ ಯೋಗಿಗಳು ಮೂರು ವಿಧ ಅಂತ ಹೇಳಿದೆ. ಸರ್ವರಿಗೂ ಸರ್ವಯೋಗಗಳಿಂದಲೂ ಮುಕ್ತಿ ದೊರೆಯುತ್ತದೆ, ಇದರಲ್ಲಿ ಸಂಶಯ ಏನಿಲ್ಲ. ಆದರೂ ಅದರಲ್ಲಿ ವಿಶೇಷ ಇರುವುದರಿಂದ ಅವರವರಿಗೆ ಯೋಗ್ಯವಾಗಿರುವಂತಹ ವಿಹಿತವಾಗಿರುವಂತಹ ಯೋಗಗಳು ವಿಹಿತವಾಗಿದೆ, ಕರ್ಮಗಳು ವಿಹಿತವಾಗಿವೆ. ಭಗವಂತನ ಗುಣಗಳ ಅನುಸರಿಸಿ ವೇದಗಳಿಗೆ ಅರ್ಥವನ್ನು ಸದಾ ತಿಳಿಯುತ್ತಾ ಸದಾ ತಿಳಿಯುವವರು ಭಕ್ತಿಯೋಗಿಗಳು, ದೇವತೆಗಳವರು. ಅಂಗಗಳನ್ನುಸರಿಸಿ ವೇದ ತಿಳಿದು ಅದನ್ನು ಅನುಸರಿಸಿ ಭಗವದ್ಗುಣಗಳನ್ನು ತಿಳಿಯುವವರು ಜ್ಞಾನಯೋಗಿಗಳು. ಶಾಸ್ತ್ರಗಳಿಂದ ಕರ್ಮಗಳನ್ನು ಅರಿತು ಅವುಗಳ ಪ್ರಾಧಾನ್ಯವನ್ನು ಅನುಸರಿಸಿ ಪರಮಾತ್ಮನ ಗುಣಗಳನ್ನು ತಿಳಿಯುವವರು ಕರ್ಮಯೋಗಿಗಳು. ಜ್ಞಾನ ಭಕ್ತಿಗಳು ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ವಿಷ್ಣು ಗುಣ ಜ್ಞಾನವಾದ ಅನಂತರ ಕರ್ಮಯೋಗಿಗಳಿಗೂ ಬರುತ್ತೆ. ಆದರೂ ಪೂರ್ವದಲ್ಲಿ ಕರ್ಮವಿರುವುದರಿಂದ ಅವರಿಗೆ ಕರ್ಮಯೋಗಿಗಳು ಅಂತ ಕರೀತಾರೆ. ಭಕ್ತಿಯೋಗಿಗಳು ಭಗವಂತನ ಗುಣಗಳನ್ನು ಹೆಚ್ಚಾಗಿ ಅನುಸರಿಸುತ್ತಾರೆ. ಅಲ್ಪ ಸ್ವಲ್ಪ ವೈರಾಗ್ಯವು ಪೂರ್ವದಲ್ಲಿ ದೇವತೆಗಳಲ್ಲಿ ಇರುತ್ತದೆ. ಆದರೂ ಅನಂತರ ವೈರಾಗ್ಯವು ಭಕ್ತಿ ಎರಡೂ ಹೆಚ್ಚಾಗಿರುತ್ತೆ ಅಂತ ಹೇಳ್ತಾರೆ. ಇದರಲ್ಲಿ ಸಂದೇಹ ಇಲ್ಲ. ದೇವತೆಗಳ ಜ್ಞಾನ, ಭಕ್ತಿ, ವೈರಾಗ್ಯ ಎಲ್ಲರ ಜ್ಞಾನಾದಿಗಳಿಗಿಂತ ಹೆಚ್ಚಾಗಿರುತ್ತೆ. ಸನಕ ಸನಂದನ ಮುಂತಾದವರಲ್ಲಿ ಮನುಷ್ಯರಿಗಿಂತ ಹೆಚ್ಚಿನ ಜ್ಞಾನ ಇರುತ್ತೆ. ಈ ಕಾರಣದಿಂದಲೇ ಅವರಿಗೆ ಜ್ಞಾನಯೋಗಿಗಳು ಅಂತ ಕರೀತಾರೆ. ಹೊರತು ದೇವತೆಗಳಿಂತಲೂ ಅವರ ಜ್ಞಾನ ಹೆಚ್ಚೇನಿಲ್ಲ, ಅವರು ಜ್ಞಾನದಲ್ಲಿ ಹೆಚ್ಚಿನವರಲ್ಲ. ಇನ್ನು ದೇವತೆಗಳು ಕರ್ಮಿಗಳಾಗಿರುತ್ತಾರೆ. ಆದರೂ ಕರ್ಮ ಮಾಡದಿದ್ದರೆ ಪ್ರತ್ಯವಾಯ ಮಾತ್ರ ಮನುಷ್ಯರಿಗಿರುವುದರಿಂದ ಮನುಷ್ಯರೇ ಕರ್ಮಯೋಗಿಗಳು ಅನ್ನಿಸ್ತಾರೆ. ಈ ಮೂರೂ ಯೋಗಿಗಳಲ್ಲಿ ಬ್ರಹ್ಮದೇವರು ಸರ್ವೋತ್ತಮ, ಸರ್ವಶ್ರೇಷ್ಠರಾಗಿದ್ದಾರೆ. ಈ ಯೋಗಿಗಳಲ್ಲಿ ಕರ್ಮಯೋಗಿಗಳು ನಿರಂಶರು, ಅಂಶವಿಲ್ಲದವರು, ಪ್ರತೀಕ ಹೃದಯದಲ್ಲಿ ಪರಮಾತ್ಮನನ್ನು ನೋಡುವವರು, ವ್ಯಾಪ್ತವಾಗಿರುವ ಹರಿಯನ್ನು ಅವರಿಗೆ ಕಾಣಿಸೋದಿಲ್ಲ. ಭೋಗಪಾದದಲ್ಲಿ ದೇಹಕ್ಕೆ ಪ್ರತೀಕವೆಂದು ಕರೆದಿರುತ್ತಾರೆ. ತೃಣಜೀವಿಗಳನ್ನು ಆರಂಭಿಸಿ ಮನುಷ್ಯ ಗಂಧರ್ವವರೆಗಿನ ಈ ಜೀವರು ಅನಂತ ಜೀವರಾಗಿದ್ದಾರೆ ಹಾಗೂ ನಿರಂಶರಾಗಿದ್ದಾರೆ. ಇವರೆಲ್ಲರೂ ಪ್ರತೀಕಾಲಂಬರು. ಇವರು ಕರ್ಮಯೋಗಿಗಳು. ಪ್ರತೀಕದಲ್ಲಿರುವ ಪರಮಾತ್ಮನನ್ನು ನೋಡಿ ಅದರಿಂದ ನೋಡುವುದರಿಂದ ಪ್ರತೀಕಾಲಂಬರು ಅಂತ ಹೇಳಿ ಕರೀತಾ ಇದ್ದಾರೆ. ಇದನ್ನು ತಿಳ್ಕೊ ಅಂತ ಹೇಳ್ತಾ ಇದ್ದಾರೆ. ಏಳು ವಿಧ ಜೀವಗಣ ಬಹಳ ಸುರಾಳಿ ಸಂಖ್ಯಾ ನೇಮವುಳ್ಳದು ತಾಳಿನರ ದೇಹವನು ಬ್ರಾಹ್ಮಣ ಕುಲದೊಳುದ್ಭವಿಸೇ. ಸ್ಥೂಲ ಕರ್ಮವ ತೊರೆದು ಗುರುಗಳು ಪೇಳಿದರ್ಥವ ತಿಳಿದು ತತ್ತತ್ಕಾಲ ಧರ್ಮ ಸಮರ್ಪಿಸುವರು ಕರ್ಮಯೋಗಿಗಳು. ಏಳು ವಿಧ, ಏಳು ಬಗೆಯ ಜೀವ ಸಮೂಹ ಇದೆ. ಬಹಳ ಬಹುಜನರು ಅಸಂಖ್ಯಾತರಾಗಿದ್ದಾರೆ. ಆದರೆ ಸುರಾಳಿ ಸಂಖ್ಯಾ ನೇಮವುಳ್ಳದು ದೇವತೆಗಳ ಸಮೂಹದ ಗಣನೆ ಅವರಿಗೆ ಲೆಕ್ಕ ಇದೆ, ಗಣನೆಗೆ ಲೆಕ್ಕ ಇರುವ ಅವರಿಗೆ ಲೆಕ್ಕ ಇದೆ, ಅದು ನಿಯಮವಾಗಿದೆ. ದೇವತೆಗಳ ಸಮೂಹ ಸಂಖ್ಯಾ ನಿಯಮದಂತೆ ನಿರಂಶರು, ಇಷ್ಟೇ ಸಂಖ್ಯಾಕರ ನಿಯಮವಿಲ್ಲ, ಬಹುಸಂಖ್ಯಾತರು ಜೀವಿಗಳು ನಿರಂಶರು. ಇವರು ಅನೇಕ ಯೋನಿಗಳಲ್ಲಿ ಹುಟ್ಟಿ ಕೊನೆಗೆ ಮನುಷ್ಯ ಜನ್ಮವನ್ನು ತಾಳಿ, ಮನುಷ್ಯ ಯೋನಿಯಲ್ಲಿ ಹುಟ್ಟಿ ತಾಳಿ ಅಂದರೆ ಧರಿಸಿ ಮನುಷ್ಯ ಜನ್ಮವನ್ನು ದೇಹವನ್ನು ಧರಿಸಿ ಬ್ರಾಹ್ಮಣ ಕುಲದಲ್ಲಿ ಉದ್ಭವಿಸಿ ಬ್ರಹ್ಮಜ್ಞಾನವನ್ನು ಸಾಧನ ಮಾಡುವಂತಹ ಯೋಗ್ಯವಾದ ಬ್ರಾಹ್ಮಣ ಕುಲದಲ್ಲಿ ಹುಟ್ಟುತ್ತಾ ಸ್ಥೂಲ ಕರ್ಮವ ತೊರೆದು ಬಹಿರಂಗದಲ್ಲಿ ಆಚರಿಸುವಂತಹ ಜಡಕರ್ಮಗಳಲ್ಲಿ ಫಲರಹಿತರಾಗ ಕರ್ಮ ಬಿಡೋದಿಲ್ಲ, ಆ ಕರ್ಮಗಳನ್ನು ಮಾಡೇ ಮಾಡ್ತಾರೆ ವರ್ಣಾಶ್ರಮದ ಅನುಸಾರವಾಗಿ. ಅದರಲ್ಲಿ ಧರ್ಮ ಫಲವನ್ನು ಬಯಸದೆ ಆ ಕರ್ಮಗಳನ್ನ ಮಾಡ್ತಾರೆ. ಕಾಮ್ಯ ಕರ್ಮವನ್ನು ತ್ಯಜಿಸುತ್ತಾ ಗುರುಗಳು ಪೇಳಿದರ್ಥವ ಅಂದರೆ ಗುರುಗಳು ಅಜ್ಞಾನವನ್ನು ನಾಶಗೈಸಿ ಸುಜ್ಞಾನ ಕೊಡುವಂಥವರಿಗೆ ಗುರುಗಳು ಅಂತ ಕರೀತಾರೆ. ಗುರುಗಳಿಗೆ ಹೇಳಿದಂತಹ ಅದನ್ನು ಸರಿಯಾಗಿ ತಿಳಿದುಕೊಂಡು, ತಿಳಿದು ಅಂದರೆ ಗ್ರಂಥಾದಿ ಶ್ರವಣದ್ವಾರ ಮಾತ್ರ ಅವರದೇ ಗ್ರಂಥಗಳ ಸರಿಯಾಗಿ ತಿಳಿದುಕೊಂಡು ಮನನ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ತತ್ಕಾಲ ಧರ್ಮ ಆಯಾ ಕಾಲದಲ್ಲಿ ಸ್ವರೂಪ ಯೋಗ್ಯತೆ ಕರ್ಮ ಪ್ರೇರಿಸಿ ಆಯಾ ಗುಣಧರ್ಮ ಪ್ರವರ್ತಕ ಪರಮಾತ್ಮನೇ ಅಂತ ತಿಳಿದುಕೊಂಡು ಆ ಕರ್ಮ ಗುಣಧರ್ಮಗಳನ್ನು ವಾಯುವಂತರ್ಗತ ಶ್ರೀ ವಾಯುವಂತರ್ಗತ ಪರಮಾತ್ಮನಿಗೆ ಸಮರ್ಪಿಸುವರು ಕರ್ಮಯೋಗಿಗಳು ಅಂತ ಕರೀತಾ ಇದ್ದಾರೆ. ಆದ್ದರಿಂದ ಸರಿಯಾಗಿ ತಿಳಿದುಕೊಂಡು ಮಾಡಿ. ಪ್ರತಿ ಕ್ಷಣ ಕವನ ಸ್ಮರಣೆ ಇರಲಿ. ಕಣ್ಣು ನೋಡ್ತಾ ಇದೆ ಪರಮಾತ್ಮ ನಿನ್ನ ಅನುಗ್ರಹದಿಂದ. ಆ ಇಂದ್ರಿಯಾಂತರ್ಗತ ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಗತನಾಗಿ ನೀ ತೋರಿಸಿದಾಗಲೇ ಆ ಕಣ್ಣು ಕಾಣಿಸ್ತದೆ. ಕಣ್ಣು ಇದ್ದ ಮಾತ್ರ ಕಾಣಿಸ್ಬೇಕು ಅಂತೇನು. ಕಿವಿ ಕೇಳಿಸ್ತಾ ಇದೆ ಪರಮಾತ್ಮ ನಿನ್ನ ಅನುಗ್ರಹದಿಂದ. ಮಾತಾಡಲಿಕ್ಕೆ ಶಕ್ತಿ ಇದೆ ಪರಮಾತ್ಮ ನಿನ್ನ ಅನುಗ್ರಹದಿಂದ. ಹೊಟ್ಟೆಗೆ ಅನ್ನ ಸಿಗ್ತಾ ಇದೆ ಪರಮಾತ್ಮ ನಿನ್ನ ಅನುಗ್ರಹದಿಂದ. ತಿಂದ ಅನ್ನ ಜೀರ್ಣ ಆಗ್ತಾ ಇದೆ ಪರಮಾತ್ಮ ನಿನ್ನ ಅನುಗ್ರಹದಿಂದ. ಹೀಗೆ ಪ್ರತಿ ಕ್ಷಣಕ್ಕೆ ಅವನ ಸ್ಮರಣೆ ಇರಬೇಕು. ಇದ್ದಾಗ ಕಲ್ಪ ಸಾಧನೆ ಅಂತ ಹೇಳ್ತಾ ಇದ್ದಾರೆ. ಈಗ ಪ್ರತಿ ಕ್ಷಣಕ್ಕೆ ಅವನ ಸ್ಮರಣೆ ಇದ್ದು ಅವನ ಅನುಗ್ರಹ ಆಗುವವರೆಗೂ ನೀನು ಯಾವ ವರ್ಣದಲ್ಲಿದ್ದಿ, ಯಾವ ಆಶ್ರಮದಲ್ಲಿದ್ದಿ, ಆ ಧರ್ಮಗಳನ್ನು ಸರಿಯಾಗಿ ಗುರುಗಳಿಂದ ತಿಳಿದುಕೊಂಡು ಆ ಧರ್ಮಗಳನ್ನು ಮಾಡುವಾಗ ಇಂದ್ರಿಯಾಂತರ್ಗತ ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಗತ ಪರಮಾತ್ಮನೇ ಮಾಡಿಸ್ತಾ ಇದ್ದಾನೆ ಅಂತ ಅಹಂಕಾರವನ್ನು ಬಿಟ್ಟು ಪ್ರತಿ ಕ್ಷಣಕ್ಕವನ ಸ್ಮರಣೆಯನ್ನು ಮಾಡು. ಅವನು ನನ್ನಲ್ಲಿದ್ದು ಆ ಇಂದ್ರಿಯಾಂತರ್ಗತನಾಗಿ ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಗತನಾಗಿ ಅವನೇ ಮಾಡಿಸ್ತಾ ಇದ್ದಾನೆ, ಇದು ಅವನಿಗೇ ಸಮರ್ಪಣೆ ಅಂತ ಹೇಳಿ ಪ್ರತಿ ಕ್ಷಣಕ್ಕೆ ಅವನ ನೆನೆಸಿ ಆ ಧರ್ಮಗಳನ್ನು ಮಾಡು ಅಂತ ಹೇಳ್ತಾ ಇದ್ದಾರೆ. ನೋಡಿರಿ, ಕಲ್ಪ ಸಾಧನ ಅಂತ ಹೇಳ್ತಾ ಇದ್ದಾರೆ. ಸಾಧನೆ ಹಾಗೆ ಮಾಡಿದಾಗಲೇ ಆಗುತ್ತೆ. ನಾ ಏನೋ ಒಂದು ಸ್ವಲ್ಪ ಮಾಡಿ ಪರಮಾತ್ಮ ಇನ್ನೂ ಅನುಗ್ರಹ ಮಾಡಿಲ್ಲ, ಯಾಕೆ ಹೇಗೆ ಅವನು ಹಾಗಿದ್ದಾನೆ ಹಿಂಗೆ ಅಂತ ಅನ್ಕೋತ್ಕೊಡ್ಬೇಡ್ರಿ. ಪರಮಾತ್ಮನಿಗೆ ಸರ್ವಥಾ ಎಂದೂ ಯಾವ ಕಾಲಕ್ಕೂ ಬೈಬೇಡ್ರಿ. ಪರಮಾತ್ಮ ಪಾರ್ಶಿಯಾಲಿಟಿ ಆಗಲಿ ಇಂಥವೆಲ್ಲ ಮಾಡೋದಿಲ್ಲ. ಅವರವರ ಮಾಡಿದ ಕರ್ಮದ ಫಲ ಅವ್ರಿಗೆ ಕೊಟ್ಟೇ ಕೊಡ್ತಾನೆ. ಯಾವಾಗ ಕೊಡಬೇಕು, ಏನು ಕೊಡಬೇಕು ಅಂಥೇಳಿ ಅವನಿಗೆ ಗೊತ್ತಿದೆ.
ಹೀನ ಕರ್ಮಗಳಿಂದ ಬಹುವಿಧ ಯೋನಿಯಲಿ ಸಂಚರಿಸಿ ಪ್ರಾಂತಕ್ಕೆ ಮಾನುಷತ್ವವ ಸೈದಿ ಸರ್ವೋತ್ತಮನು ಸರಿಯೆಂಬ ಜ್ಞಾನ ಭಕ್ತಿಗಳಿಂದ ವೇದೋಕ್ತಾನುಸಾರ ಸಹಸ್ರ ಜನ್ಮ ನ್ಯೂನ ಕರ್ಮವ ಮಾಡಿ ಹರಿಗರ್ಪಿಸಿದ ನಂತರದೇ ಹೇಳ್ತಾ ಇದ್ದಾರೆ. ಅನೇಕ 84 ಲಕ್ಷ ಯೋನಿ ದಾಟಿ ಆಮೇಲೆ ಮನುಷ್ಯ ಜನ್ಮಕ್ಕೆ ಬಂದಿದ್ದೇವೆ. ಆ ಮನುಷ್ಯ ಜನ್ಮ ಬಂದಾಗ ಹರಿ ಸರ್ವೋತ್ತಮ, ವಾಯು ಜೀವೋತ್ತಮ, ಸರಿಯಾದ ಜ್ಞಾನ ಭಕ್ತಿಯಿಂದ ವೇದೋಕ್ತಾನುಸಾರವಾಗಿ ಯಾವ ವರ್ಣ ಆಶ್ರಮ ಧರ್ಮಗಳನ್ನು ಪರಿಪಾಲನೆ ಮಾಡುತ್ತಾ ಪ್ರತಿ ಕ್ಷಣಕ್ಕೆ ಅವನ ಸ್ಮರಣೆ ಮಾಡುತ್ತಾ ಆ ಪರಮಾತ್ಮನ ನೆನೆಸು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅದನ್ನು ನಾಳಿನ ದಿವಸ ನೋಡೋಣ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯ ಮಂಗಳ ಹರಿಕಥಾಮೃತ ಸಾರ ಪಠಿಸುವ.